ಫ್ರೀಡಮ್ ಪಾರ್ಕಿದಲ್ಲಿ ಇವತ್ತು ಫ್ರೀಡಮ್ ಪಾರ್ಕಿದಲ್ಲಿ ಗುತ್ತಿಗೆದಾರರು ಇಷ್ಟು ಜನ ನಾವು ಕಲ್ತೀವಂದ್ರೆ ಜೆ ಜೆ ಎಮ್ ಕಾಮಗಾರಿಗಳು ಆಗಿಲ್ಲ. ಅದೇನೋ ಟೆನ್ ಪರ್ಸೆಂಟು ಫೈವ್ ಪರ್ಸೆಂಟ್ ಉಳಿದದ್ದು ನಮ್ಮ ಹಣ ಪಾವತಿಸಬೇಕು. ಒಂದು ಇನ್ನೊಂದು ತುಮಕೂರು ಡಿವಿಷನ್ದಲ್ಲಿ ಏನಾಗಿದೆ ಅಂದ್ರೆ, ಒಂದು ದೇವಸ್ಥಾನದಲ್ಲಿ ಹೆಂಗೆ ಭಿಕ್ಷುಕರು ಇರ್ತಾರ ಆ ಥರ ತುಮಕೂರು ಡಿವಿಷನ್ದಲ್ಲಿ ಆಫೀಸರೇ ಭಿಕ್ಷ ಭಿಕ್ಷುಕರ ಥರ ಆಗಿದ್ದಾರೆ ಅಲ್ಲಿ. ಅಂದ್ರೆ ಅಲ್ಲಿ ತುಮಕೂರು ಡಿವಿಷನ್ದಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಮತ್ತು ಒಂದು ಪ್ಯೂನ್ ಹಿಡಿದು ಡಬಲ್ ಈ ಥರ ಕಮಿಷನ್ ಕೊಡೋದು ಅವಕಾಶ ಇಲ್ಲ. ನಾವು ಮನುಷ್ಯನಿಂದ ಏನು ಕೊಡ್ಬೇಕನ್ನೋ ಲೆಕ್ಕಾಚಾರಕ್ಕೆ ಕೊಟ್ಟಿರ್ತೀವಿ, ಅವರು ಪರ್ಸೆಂಟೇಜು ಅದು ಇದು ಕೇಳೋದು ಅವಕಾಶನೇ ಇಲ್ಲ. ಇದ್ರದ್ದು ಸಂಬಂಧಪಟ್ಟ ಆಫೀಸರ್ಗೂ ಮತ್ತು ಸಚಿವಗೂ ಪ್ರಿಯಾಂಕ್ ಖರ್ಗೆಗೆ ಇದು ತಲುಪಬೇಕು. ಒಂದು ತುಮಕೂರು ಡಿವಿಷನ್ದಾಗ ಯಾಳೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಅದ್ರ ಬಗ್ಗೆ ಗಮನಕ್ಕೇ ಇಲ್ಲ. ಮತ್ತು ತುಮಕೂರು ಡಿವಿಷನ್ದಲ್ಲಿ ಶಿವ ಅವರು ಸ್ಟ್ರಾಂಗಾರ ಅಂದ ಮ್ಯಾಗ ಜೆ ಜೆ ಎಮ್ ಕಾಮಗಾರಿಗಳು ಆದ್ರನ್ನ ಮತ್ತು ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ ಪಿ ಡಿ ಒಗಳು ನಮ್ಗೆ ಗೋಳಾಡಿಸ್ತಾರೆ. ಎದಕ್ಕೆ ಗೋಳಾಡಿಸ್ತಾರೆ? ಒಂದು ಪರ್ಸೆಂಟ್ ಕೊಡಿ, ಎರಡು ಪರ್ಸೆಂಟ್ ಕೊಡಿ, ಮೂರು ಪರ್ಸೆಂಟ್ ಕೊಡಿ ಅಂತಾರೆ. ಹಾಂ, ಅದೇನು ರೂಲ್ಸ್ ಇದೆನಾ? ರೂಲ್ಸೇ ಇಲ್ಲ, ಏನಿಲ್ಲ. ಅದ್ರ ಬಗ್ಗೆ ಪ್ರಿಯಾಂಕ್ ಖರ್ಗೆ ಸಾಬ್ರವರು ಗಮನಕ್ಕೂ ತರಬೇಕು. ಮತ್ತು ತುಮಕೂರು ಸಚಿವ ಆದ ಗೃಹ ಸಚಿವ ಜಿ ಪರಮೇಶ್ ಸಾಬ್ರಿಗಿನ ಗಮನಕ್ಕೂ ಬರಬೇಕು. ಮತ್ತು ಅಲ್ಲಿರೋದು ಶಿವ ಸರ್ ಅವ್ರನ್ನ ಅವ್ರಿಗಿನ ಗಮನಕ್ಕೆ ಬಂದು ಅಲ್ಲಿ ಏನಾದ ಪಿ ಡಿ ಒಗಳಿಗೆ ಗಮನಕ್ಕೆ ತಂದು ಅವ್ರಿಗೇನು ಇಮ್ಡಿಯೇಟ್ಲಿ ಗುತ್ತಿಗೆದಾರರಿಗೆ ಸಮಸ್ಯೆ ಬಗೆಹರಿಸ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನದಲ್ಲಿ ನಾವು ನೇಣು ಹಾಕ್ಯಂತೀವಿ, ಇಲ್ಲ ಎಣ್ಣೆ ಕುಡ್ದನ ಸಾಯ್ತೀವಂತ ಪ್ರಿಯಾಂಕ್ ಖರ್ಗೆ ಸಾಬ್ರಿಗೆ ಹೇಳ್ತೀವಿ. ಮತ್ತು ಇನ್ನೊಂದು ಪ್ರಿಯಾಂಕ್ ಖರ್ಗೆ ಸಾಬ್ರಿಗೆ ಹೇಳೋದು, ಆರ್ ಡಿ ಪಿ ಆರ್ದಾಗ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕೆಲಸಗಳು ಕಾಮಗಾರಿಗಳಾಗ್ಯಾವ, ಅದ್ರ ಬಗ್ಗೆನೇ ರೆಸ್ಪಾನ್ಸ್ ಇಲ್ಲ, ಏನಿಲ್ಲ. ಗುತ್ತಿಗೆದಾರರು ಏನಾಗ್ಯದ ಅಂದ್ರೆ ಸಣ್ಣ ಪುಟ್ಟ ಎಲಿಜಿಬಲ್ ಆಗ್ಬೇಕಾದ್ರೆ ನಾವು ಏನು ಮಾಡ್ಬೇಕು? ಯುವಕರು ಇವಿ, ಯುವಕರು ಮುಂದೆ ಬರ್ಬೇಕಂದ್ರೆ ನಾವು ಕಾಂಗ್ರೆಸ್ ಕಾರ್ಯಕರ್ತರು. ಇವತ್ತು ಕಾಂಗ್ರೆಸ್ ಕಾರ್ಯಕರ್ತ ಆಗಿ ನಾನು ಮನ್ಸಿಗೆ ಭಾಳ ನೋವು ಮಾಡ್ಕೊಂಡಿನಿ. ಪ್ರಿಯಾಂಕ್ ಖರ್ಗೆ ಸಾಬ್ರೆ, ನಿಮ್ಮ ಬಗ್ಗೆ ನಮ್ಗೆ ಅಭಿಪ್ರಾಯ ಇದೆ. ನಮ್ಮ ಕೆಲಸಗಳು ಮಾಡಿಲ್ಲ, ಬಿಲ್ ಮಾಡಿಲ್ಲ. ಬಿಲ್ ಮಾಡ್ಲಾರ ಸಲಕ್ಕೆ ಇವತ್ತು ಯಾದಗಿರಿ ಡಿಸ್ಟಿಕ್ದಾಗ ಒಬ್ಬ ಕಾಂಟ್ರಾಕ್ಟರ್ ಸತ್ತನ, ಅವನ ಪರಿಹಾರ ನೀವು ಕೊಡಬೇಕು. ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಅನುದಾನ ಅವ್ರ ಮನೆಗೆ ಬಿಡುಗಡೆ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ಮನೆ ಪೂರ್ವಕವಾಗಿ ನಾನು ಹೇಳ್ಕೊಂತೀನಿ. ಜೈ ಭೀಮ್. ನಮ್ಮ ಹೆಸರು ಮಲ್ಲಿಕಾರ್ಜುನ, ಯಾದಗಿರಿ.